ಇಲ್ಲಿ ನೈಂಟಿ ನೈನ್ ಇಂದ ಫೋರ್ ನೈಂಟಿ ನೈನ್ ಗೆ ಚಪ್ಪಲ್ಸ್ ದೊರೆಯುತ್ತೆ. ಎಲ್ಲಿ ಅಂತೀರಾ? ಅಡ್ರೆಸ್ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆಯಲ್ಲಿ ಆರ್ಯವೈಶ್ಯ ಗೀತಾ ಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ new tip top shoe Bazaar ಪ್ರಾರಂಭವಾಗಿದೆ. ಇಲ್ಲಿ ladies fancy chappals ninety nine rupees ಇಂದ ಪ್ರಾರಂಭವಾಗುತ್ತೆ. ಮತ್ತೆ ಜೆಂಟ್ಸ್ ಗೆ ಕ್ಯಾಶುವಲ್ಸ್ ಚಪ್ಪಲ್ಸ್ ಮತ್ತು ಶೂಸ್ ನೈಂಟಿ ನೈನ್ ರುಪೀಸ್ ಇಂದ ಆರಂಭವಾಗಿ ಫೋರ್ ನೈಂಟಿ ನೈನ್ ವರೆಗೆ ಸಿಗುತ್ತೆ. ಇನ್ನು ಈ ಚಿಲ್ಡ್ರನ್ಸ್ ಕ್ಯೂಟ್ ಚಪ್ಪಲ್ಸ್ ಕೇವಲ ನೈಂಟಿ ನೈನ್ ರುಪೀಸ್ ಇಂದ ಆರಂಭವಾಗುತ್ತೆ. ಇನ್ನು ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ನಾವು ಕೊಡೋ ದುಡ್ಡಿಗೆ ವರ್ತ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಸಿಗುವ ಕಲೆಕ್ಷನ್ ಬೇರೆಲ್ಲೂ ಸಿಗಲ್ಲ.
ಮತ್ತ್ಯಾಕೆ ತಡ, ತಪ್ಪದೆ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ. ಇದು ಕೇವಲ ಲಿಮಿಟೆಡ್ ಆಫರ್ ಆಗಿದ್ದು ಡಿಸೆಂಬರ್ ಆರನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ.
ಅಡ್ರೆಸ್ ಬಂದು ಆರ್ಯವೈಶ್ಯ ಗೀತಾ ಮಂದಿರ, ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಪಕ್ಕ, ಎಲ್ಲೆ ಮಲ್ಲಪ್ಪ ರಸ್ತೆ, ಬಂಗಾರಪೇಟೆ. ಇನ್ನು ಗೂಗಲ್ ಮ್ಯಾಪ್ ಲೊಕೇಶನ್ಗಾಗಿ ಈ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ.
ಅದಲ್ಲದೆ ಅವರು ಕಾಲ್ನಡಿಗೆ ಜಾಥಾಗಳನ್ನ ಮಾಡಿರ್ತಾರೆ, ಧರಣಿಗಳನ್ನ ಮಾಡಿರ್ತಾರೆ. ಡಿ ಸಿ ಇಂದ ಹಿಡಿದು, ತಹಸೀಲ್ದಾರಿಂದ ಹಿಡಿದು, ಬಿ ಒ ಇಂದ ಹಿಡಿದು ಮಾನ್ಯ ಮುಖ್ಯಮಂತ್ರಿಗಳವರೆಗೂ ಕೂಡ ಅವರು ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ ಕೂಡ ಅವರು kyasamballi ಭಾಗದಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಬೇಕಂತ ಮನವಿ ಪತ್ರಗಳನ್ನ ವಿಧ ವಿಧ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳ ಮುಖಾಂತರ ವೈಯಕ್ತಿಕವಾಗಿ ಅವರು ಸುಮಾರು ವರ್ಷಗಳಿಂದ ಹೋರಾಟನ ಮಾಡ್ಕೊ ಬಂದಿರ್ತಾರೆ. ಆದರೂ ಕೂಡ ಇದುವರೆಗೂ ಈ ಭಾಗದಲ್ಲಿ ಒಂದು ಪಿ ಯು ಕಾಲೇಜ್ ಅನ್ನೋದು ಮಂಜೂರಾಗಿಲ್ಲ. ಯಾಕೆ ಪಿ ಯು ಕಾಲೇಜ್ ಇಲ್ಲಿ ಮಂಜೂರು ಮಾಡ್ಬೇಕಂತ ಕೇಳ್ತಾ ಇದ್ದಾರೆ ಅಂತಂದ್ರೆ, kyasamballi ಹೋಬಳಿಯಲ್ಲಿ ಸುಮಾರು ಎಂಟು ಪ್ರೌಢಶಾಲೆಗಳಿದೆ. ಎಂಟು ಪ್ರೌಢಶಾಲೆಗಳಲ್ಲಿ kyasamballi ಒಂದು ಪ್ರೌಢಶಾಲೆಯಲ್ಲಿ ಮಾತ್ರ ಸುಮಾರು ಇನ್ನೂರ ಎಂಬತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಎಸ್ ಎಲ್ ಸಿಯಿಂದ ತೇರ್ಗಡೆ ಆಗ್ತಾ ಇದ್ದಾರೆ. ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಪಿ ಯು ನಾವು ಪದವಿ ಶಿಕ್ಷಣವನ್ನು ಪಡಿಬೇಕಂತಂದ್ರೆ ಅವರು ಇಲ್ಲಿಂದ ಕೆ ಜಿ ಎಫ್ಗೆ ಹೋಗ್ಬೇಕು, ಅಥವಾ ಗ್ರಾಮೀಣ ಭಾಗದಲ್ಲೇ ನೋಡಿದ್ರೆ ಸುಂದರಪಾಳ್ಯಕ್ಕೆ ಹೋಗ್ಬೇಕು. ಸುಂದರಪಾಳ್ಯಕ್ಕೆ ಇಲ್ಲಿಂದ ಹೋಗ್ಬೇಕಂತಂದ್ರೆ ಕ್ಯಾಸಂಬಳ್ಳಿಯಿಂದ ಬೇತ್ಮಂಗಳಕ್ಕೆ ಬಂದು ಬೇತ್ಮಂಗಳಿಂದ ಮತ್ತೊಂದು ಬಸ್ಸನ್ನ ಬದಲಾವಣೆ ಮಾಡ್ಕೊಂಡು ಹೋಗಿರುವಂತ ಪರಿಸ್ಥಿತಿ ಇದೆ. ಆದ್ರೆ ಈ kyasamballi ಅನ್ನೋದು ಇಡೀ ರಾಜ್ಯದಲ್ಲೇ ಒಂದು ಹೆಸರನ್ನ ಪಡ್ಕೊಂಡಿರುವಂತ ಇದು ಭೂಮಿಯಾಗಿದೆ. ಇಡೀ ಕರ್ನಾಟಕಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಕೆ ಸಿ ರೆಡ್ಡಿ ಅವರು ಹುಟ್ಟಿದಂತ ಜನ್ಮಸ್ಥಳವಾಗಿದೆ. ಇವತ್ತು ಒಬ್ಬ ಮುಖ್ಯಮಂತ್ರಿಯ ಜನ್ಮಸ್ಥಳದಲ್ಲಿ ಮೂಲಭೂತ ಒಂದು ಹಕ್ಕುಗಳು, ಸೌಲಭ್ಯಗಳು ಇಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಏನು ಭಾಗ ಎಲ್ಲ ಒಂದು ಕಡೆ ಕಡೆಗಣನೆಗೆ ಒಳಪಡ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ಗಮನಿಸಬಹುದು. ಒಂದು ಮುಖ್ಯಮಂತ್ರಿಯನ್ನ ಕೊಟ್ಟಂತ ಈ ಕ್ಷೇತ್ರದಲ್ಲಿ ಒಂದು ಪಿ ಯು ಕಾಲೇಜ್ಗೋಸ್ಕರ ಸುಮಾರು ವರ್ಷಾನುಗಟ್ಲೆ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದ್ರೆ ಸರ್ಕಾರಗಳಿಗೆ ಕಣ್ಣು ಕಿವಿ ಇದೆಯಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಇಡೀ ಇನ್ನು ಕ್ಯಾ-, ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ ಕಾಲ್ನಡಿಗೆ ಮುಖಾಂತರ ಪಾಪ ಸೋಮಸುಂದರ ರೆಡ್ಡಿ ಅವ್ರನ್ನ ನೀವು ನೋಡಿದ್ರೆ ಅವರು ಹಿರಿಯ ಜೀವಿಗಳು, ಸುಮಾರು ಒಂದು ಅರವತ್ತು ವರ್ಷ ಆಗಿರುತ್ತೆ. ಅವರು ಈ ಒಂದು ವಿಚಾರವನ್ನು ಇಟ್ಕೊಂಡು ವರ್ಷಾನುಗಟ್ಲೆ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಅವರ ವೈಯಕ್ತಿಕ ಲಾಭಕ್ಕಲ್ಲ, ಈ ಭಾಗದ ಒಂದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ಅವರು ಈ ಹೋರಾಟನ ಮಾಡ್ತಾ ಇರೋದು. ಇದು ಒಂದು ಸಾಮಾಜಿಕ ಕಳಕಳಿಯ ವಿಚಾರವಾಗಿದೆ. ಈ ವಿಚಾರವಾಗಿ ಮೊನ್ನೆ ಶಾಸಕರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ, ಮೊನ್ನೆ ಸಂಸದರಿಗೆ ಕೊಟ್ಟಿದ್ದಾರೆ, ಮೊನ್ನೆ ಮು-, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ, ಮೊನ್ನೆ ಇಲಾಖೆ ಸ-, ಶಿಕ್ಷಣ ಇಲಾಖೆ ಸಚಿವರಿಗೂ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೂ ಅವರು ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಯಾವುದೇ ಪತ್ರಗಳನ್ನ ಕೊಟ್ಟರು ಕೂಡ ಇದುವರೆಗೂ ಇಲ್ಲಿ ಪಿ ಯು ಕಾಲೇಜನ್ನ ಮಂಜೂರು ಮಾಡಿಲ್ಲ.
ಆ ವಿಚಾರವಾಗಿ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ಗಮನಕ್ಕೆ ತಂದಾಗ ನಾವು ಒಂದಷ್ಟು ಸಭೆಗಳನ್ನ ಮಾಡಿ ಕೊನೆಯದಾಗಿ ಈ ದಿನ ನಾವು ಈ ಪತ್ರಿಕೆ ಹೇಳಿಕೆಯನ್ನ ಮಾಡ್ತಾ ಇರೋದೇನಂತಂದ್ರೆ, ಇದೇ ಕೊನೆಯ ನಮ್ಮ ಒಂದು ಸಭೆ ಮತ್ತು ಮನವಿ ಆಗಿರುತ್ತೆ. ಇದನ್ನ ಬಿಟ್ಟು ಮುಂದೆ ನಾವು ಹೋಗೋದಾದ್ರೆ ನೇರವಾಗಿ ನಾವು ಅನಿರ್ದಿಷ್ಟ ಧರಣಿ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅನ್ನೋದನ್ನ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಮಾನ್ಯ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಜನಪ್ರತಿನಿಧಿಗಳಿಗಾಗಿರ್ಬೋದು ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಎಲ್ಲರೂ ಕೂಡ ಒಂದು ಸಾಮಾಜಿಕ ಸಾರಿ ಏನು P U college P U college ಮಂಜೂರಾತಿ ಹೋರಾಟ ಸಮಿತಿ ವತಿಯಿಂದ ನಾವು ಈಗಾಗಲೇ ಸಭೆಯನ್ನ ಮಾಡಿ ಒಂದು ತೀರ್ಮಾನ ಕೈಗೊಂಡಿರ್ತೇವೆ. ಆ ತೀರ್ಮಾನದ ಪ್ರಕಾರ ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ನಮಗೆ ಯಾವುದೇ ಒಂದು ಸ್ಪಂದನೆ ನೀಡಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಒಂದು ಪ್ರತಿಭಟನೆಯನ್ನು ಅನಿರ್ದಿಷ್ಟ ಕಾಲ ನಾವು ಮಾಡಲಿಕ್ಕೆ ನಾವೆಲ್ಲ ಕೂಡ ಸಮಿತಿಯ ಮುಖಾಂತರ ಒಂದು ತೀರ್ಮಾನವನ್ನು ಕೈಗೊಂಡಿರ್ತೇವೆ. ಆ ತೀರ್ಮಾನದಂತೆ ಇವತ್ತು ನಮಗೆ ಎಲ್ಲಾ ರೀತಿಯ ಸಂಘಟನೆಗಳು, ದಲಿತ ಪರ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಮಾಹಿತಿ ಹಕ್ಕು ಸಂಘಟನೆಗಳಿರ್ಬೋದು, ಸಾಮಾಜಿಕ ಕಾರ್ಯಕರ್ತರಿರ್ಬೋದು, ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲಾ ಸಂಘಟನೆಗಳು ಕೂಡ ಈ ದಿನ ನಮಗೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ನೀಡಿ ಇಷ್ಟು ಜನ ಇಲ್ಲಿ ಸೇರ್ ಸೇರಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಏನು ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಸ್ಪಂದನೆ ಮಾಡದಿದ್ದಲ್ಲಿ ನಾವು ಹೋರಾಟವನ್ನು ವಿಭಿನ್ನ ರೀತಿಯಲ್ಲಿ ನಡೆಸುವುದಾಗಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಇನ್ನೊಂದು ವಿಚಾರವಾಗಿ ನಾವು ತಿಳಿಸ್ಬೇಕಂತ ಇದೇ ವಿಚಾರವನ್ನ ಇಟ್ಕೊ ಇಟ್ಕೊಂಡು ಮುಂದಿಟ್ಕೊಂಡು ನೀವೆಲ್ಲ ಕೂಡ ಗಮನಿಸಬಹುದು. ಇಲ್ಲಿ ನೋಡಿ, ನಾನು ಒಂದು ನಿಮಿಷ ಇಟ್ಕೊಳ್ಳಿ. ಇದೆಲ್ಲ ಕೂಡ ಸೋಮಸುಂದರ್ ರೆಡ್ಡಿ ಅವರು ಅವರ ಮುಂದಾಳತ್ವದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟವನ್ನ ಮಾಡ್ಕೊ ಬಂದಿರುವಂತ ಒಂದು ಪತ್ರಿಕಾ ಹೇಳಿಕೆಗಳು. ಅವತ್ತಿಂದ ಕೂಡ ಅವ್ರು ಏನೆಲ್ಲ ಹೋರಾಟಗಳು ಮಾಡಿದೆ ಅದೆಲ್ಲ ಕೂಡ ಪತ್ರಿಕೆಗಳು ಬಂದಿದೆ ನೋಡಿ. ಇದು Kyasamballi P U college ಮಂಜೂರು ಮಾಡಲು ಒತ್ತಾಯ ಮಾಡಿರುವಂತದ್ದು. ಸುಮಾರು ಈ ರೀತಿ ಹೋರಾಟಗಳನ್ನ ಅವ್ರು ಮಾಡ್ಕೊ ಬಂದಿರ್ತಾರೆ. ಆದ್ರೂ ಕೂಡ ಇದುವರೆಗೂ ಯಾವುದೇ ಸ್ಪಂದನೆ ಇದುವರೆಗೂ ಸಿಕ್ಕಿಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಹೇಳ್ಬೇಕಂತಂದ್ರೆ, ಬರೀ ಭೂಮಿಯನ್ನ ಮಾತ್ರ ಹನ್ನೆರಡು ಎಕರೆ ಭೂಮಿಯನ್ನ ಕಾಲೇಜಿಗೆ ಮತ್ತೆ ಶಾಲೆಗಂತ ಮಂಜೂರು ಮಾಡಿರ್ತಾರೆ. ಮಂಜೂರು ಮಾಡಿದ ಬರೀ ಭೂಮಿಯನ್ನ ಮಂಜೂರು ಮಾಡಿದ್ದಾರೆ, ಆದ್ರೆ ಕಾಲೇಜನ್ನ ಮಂಜೂರು ಮಾಡಿಲ್ಲ. ಆ ಭೂಮಿ ಕೂಡ ಹನ್ನೆರಡು ಎಕರೆ ಭೂಮಿಯಲ್ಲಿ ನಾಲ್ಕು ಎಕರೆ ಭೂಮಿ ಒತ್ತುವರಿ ಆಗಿರೋದ್ರ ಬಗ್ಗೆ ಕೂಡ ನಮ್ಮ ಹಿರಿಯ ನಾಯಕರಾದ ಸೋಮಸುಂದರ್ ರೆಡ್ಡಿ ಅವರು ಹಲವಾರು ರೀತಿಯಲ್ಲಿ ಏನ್ ತಹಸೀಲ್ದಾರ್ ಅವ್ರಿಗಿರ್ಬೋದು, ಬಿ ಅವ್ರು ಇರ್ಬೋದು, ಎಲ್ರಿಗೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡು ಒತ್ತುವರಿಯನ್ನ ತೆರವುಗೊಳಿಸಿ ದಯವಿಟ್ಟು ಪಿ ಯು ಕಾಲೇಜನ್ನ ಮಂಜೂರು ಮಾಡಿಕೊಡಿ ಅಂತ. ಆದ್ರೆ ಇದುವರೆಗೂ ಒತ್ತುವರಿಯನ್ನ ಕೂಡ ತೆರವುಗೊಳಿಸದೇ ಇರೋದು ನಿಜಕ್ಕೂ ಕೂಡ ಇದು ಖಂಡನೀಯ ಅಂತ ಈ ಸಮಯದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ನಾವೇನು ಹತ್ತು ದಿನಗಳು ಸಾರಿ ಡಿಸೆಂಬರ್ ಹತ್ತನೇ ತಾರೀಕುವರೆಗೂ ಏನು ನಮ್ಮ ಪಿ ಯು ಕಾಲೇಜು ಮಂಜೂರಾತಿ ಹೋರಾಟ ಸಮಿತಿ ಏನು ನಾವು ಸ ಕಾಲಾವಕಾಶವನ್ನು ನೀಡ್ತಾ ಇದ್ದೇವೆ, ಈ ಕಾಲಾವಧಿ ಒಳಗೆ ನಮಗೆ ಯಾವುದೊಂದು ಉತ್ತರವನ್ನು ನೀಡದಿದ್ದಲ್ಲಿ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಈ ಮುಖಾಂತರ ತಿಳಿಸ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲ ಇಲ್ಲಿ ಆಗಮಿಸಿ ಆ, ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಏನು ವಿಚಾರ ಅಂತ ಹೇಳಿದ್ರೆ, ನಮ್ಮ ಇದೇ ಕ್ಯಾಸಂಬಳ್ಳಿ ಹೋಬಳಿ ಕ್ಯಾಸಂಬಳ್ಳಿ ಗ್ರಾಮದಲ್ಲಿ ಪಿ ಯು ಕಾಲೇಜು ಬೇಕಂತೇಳಿ ಅಣ್ಣ ಸೋಮಸುಂದರ ರೆಡ್ಡಿಯವರು ಅನೇಕ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅದ್ರ ಬಗ್ಗೆ ನಾವು ಯಾವ ಯಾವುದಕ್ಕೂ ನಮಗೆ ತಿಳಿಸಿಲ್ಲ. ಮತ್ತು ನಾವು ಮೊನ್ನೆ ಕರೆದಾಗ ನಮ್ಮ ಶ್ರೀನಾಥ್ ಅವರು ನಮ್ಗೆ ಫೋನ್ ಮಾಡಿ, ಸರ್ ಈ ಥರ ಪಿ ಯು ಕಾಲೇಜಿಲ್ಲ, ಇಲ್ಲಿ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಮತ್ತು ಇಲ್ಲಿ ಕಾಲೇಜಿನಿಂದ ಹೋಗೋಕ್ಕೆ ಬಸ್ಸುಗಳು ಸೌಕರ್ಯಗಳು ಕಮ್ಮಿ ಇದೆ, ಮತ್ತು ಬಡವರು ಓದೋಕ್ಕೂ ಸ್ವಲ್ಪ ಕಷ್ಟ ಆಗಿದೆ ಅಂತೇಳಿ ಹೇಳಿದಾಗ ನಾವೆಲ್ಲ ಬಂದು ಮೀಟಿಂಗೆಲ್ಲ ಅಟೆಂಡ್ ಆದವು. ಮತ್ತು ಪೂರ್ವಭಾವಿ ಸಭೆಯನ್ನು ನಡೆದು ನಡೆಸ್ಕೊಟ್ರು. ಆ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಮಾತಾಡಿದ್ದಕ್ಕೆ ಎಲ್ಲ ಹೋರಾಟ ಮಾಡಿ ಈ ಕಾಲೇಜನ್ನು ಇಲ್ಲಿ ಪಡ್ಕೊಳ್ಳೇಬೇಕು ಏನೇ ಆಗಲಿ ಅಂತೇಳಿ ಎಲ್ಲ ಸಂಘಟನೆಗಳು ಒಂದಾಗಿ ಬಂದಿದ್ದಾವೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಈ ಕಾಲೇಜಲ್ಲಿ ಬೇಕೇ ಬೇಕಂತೇಳಿ ನಾವು ಇಲ್ಲಿಂದ ಹೋಗ್ಬೇಕಂದ್ರೆ, ಯಾಕಂದರೆ ನಮ್ಮ ಮನೆಯಲ್ಲಿ ಮೂರು ಮಕ್ಕಳು ಓದ್ತಾ ಇದ್ದಾರೆ ಹೆಣ್ಮಕ್ಳು. ಆದರೆ ನಾನು ಅನ್ಕೊಂಡಿದ್ದೀನಿ ಈ ಶಾಲೆಗಳಲ್ಲಿ ನಮ್ಗೆ ಈ ಕಡೆ ಯಾವುದೇ ಒಂದು ಪಿ ಯು ಕಾಲೇಜ್ ಆಗಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಮದುವೆ ಮಾಡಿ ಕಳಿಸ್ಬಿಡೋಣ. ಯಾಕಂದರೆ ಈ ಕಷ್ಟ, ಯಾಕಂದರೆ ಆಚೆ ಹೋಗೋಕ್ಕೆ ಭಯ, ಆಚೆ ಬಿಡೋಕ್ಕೂ ಭಯ, ಮತ್ತು ಕಾಲೇಜಲ್ಲಿ ಕಳ್ಸೋಕ್ಕೂ ನಾವು ಭಯ ಇದೆ. ಆದರೆ ನಮ್ಮ ಮಕ್ಕಳು ಪಿ ಯು ಕಾಲೇಜಲ್ಲಿ ಇವಾಗ ಬಂಗಾರಪೇಟೆಯಲ್ಲಿ ಓದ್ತಾ ಇದ್ದಾರೆ ನಮ್ಮ ದೊಡ್ಡ ಮಗಳು, ಮತ್ತು ಸುಂದರಪಾಳ್ಯದಲ್ಲಿ ಸೆಕೆಂಡ್ ಪಿ ಯು ಸಿ ಅವರು ಓದಿದ್ದಾರೆ, ಮತ್ತು ಈಗೂ ಮುಂದೆ ಬರೀತಾ ಇದ್ದಾರೆ. ಅದಕ್ಕೆ ನಾನು ಅನ್ಕೊಂಡಿದ್ದೀನಿ ಮೊನ್ನೆ ದಿವಸ, ಯಾಕಂದರೆ ಈ ಸರ್ಕಾರಗಳು ಯಾವುದೋ ಒಂದು ಕಾಲೇಜಿಗೆ ಒತ್ತಡ ಕೊಡ್ತಾ ಇಲ್ಲ, ಕಾಲೇಜಿನ ನಿರ್ಮಾಣ ಮಾಡೋಕ್ಕೂ ಅವರು ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಮುಂದಿನ ಇದ್ದಂಥ ಶಾಸಕರಾಗಲಿ ಈಗಿರ್ತಕ್ಕಂಥ ಶಾಸಕರಾಗಲಿ ಯಾವುದೇ ಕ್ರಮ ಕೈಗೊಳ್ತಲ್ಲ ಪಿ ಯು ಕಾಲೇಜಿಗೆ ಬೇಕಂತೇಳಿ. ಅವ್ರು ಏನು ಮಾಡಬೇಕು, ಬರಬೇಕು, ರಾಜಕೀಯ ಮಾಡಬೇಕು, ಹಣ ಕೊಡಬೇಕು, ವೋಟ್ ಗಲ್ಕೋಬೇಕು, ಮತ್ತು ಅವರು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಮತ್ತು ಬಡವರಿಗೆ ಏನು ಮಾಡಬೇಕು, ಯಾವ ಒಂದು ಒಂದು ಸುಸಜ್ಜಿತವಾದಂಥ ಒಂದು ವಿದ್ಯಾಭ್ಯಾಸ ಮಾಡಬೇಕು, ಆ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು, ನನ್ನಂಥ ಒಂದು ಹೆಣ್ಣು ಮಕ್ಕಳು ನಮ್ಮ ಹೆಣ್ಣು ಮಕ್ಕಳು ಅಂತೇಳಿ ಆ P U G college P U ಕಾಲೇಜಿಗೆ ಇಲ್ಲಿ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಳ್ಳೇಬೇಕು. ಮಾನ್ಯ ಈಗಿನ ಶಾಸಕರು ವಿಧಾನಸೌಧದಾಗಲಿ, ಅವ್ರ ವಿಧಾನ ಪರಿಷತ್ತದಾಗಲಿ, ಮತ್ತು ಎಲ್ಲೇ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳ ಧ್ವನಿ ಎತ್ತಬೇಕಂತೇಳಿ ಇವತ್ತು ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಇಷ್ಟು ಮಾತಾಡೋದಕ್ಕೆ ನಂಗೆ ಅವಶ್ಯಕ.
ಇಲ್ಲಿರ್ತಕ್ಕಂಥ ಸಂಘಟನೆದವರು ನಮಗೆ ಮನೆ ನಿವಾಸನೆ ಕೊಡಿ, ನಾವು ಐಷಾರಾಮಿ ಜೀವನ ಮಾಡಬೇಕು, ಅದಕ್ಕೆ ಸೌಕರ್ಯ ಮಾಡಿಕೊಡಿ ಅಂತ ಹೇಳಿ ನಾವೇನೋ ಹೋರಾಟಕ್ಕೆ ಬರಲಿಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು. ವಿಶೇಷವಾಗಿ ನಾವು ದಲಿತರಿಗೆ ಕೇಳ್ತಾ ಇಲ್ಲ, ಇಲ್ಲಿ ಇಲ್ಲಿರ್ತಕ್ಕಂಥ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯ ಹೆಣ್ಣು ಮಕ್ಕಳಿಗೂ ವಿದ್ಯಾಭ್ಯಾಸ ಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟವನ್ನು ನಾವು ಕೈಗೆ ತಗೊಂಡಿದ್ದೀವಿ. ಸ್ವಲ್ಪ ಯೋಚನೆ ಮಾಡಬೇಕು ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರು. ಕ್ಯಾಸಂಬಳ್ಳಿಯಿಂದ ಕೆ ಜಿ ಎಫ್ಗೆ ಬರೀ ಎಂಟು ಕಿಲೋಮೀಟರ್ ಆಗುತ್ತೆ, ಕ್ಯಾಸಂಬಳ್ಳಿಯಿಂದ ಬ್ಯಾತ್ಮಂಗಳಕ್ಕೆ ಎಂಟು ಕಿಲೋಮೀಟರ್ ಆಗೋದು. ಆದರೆ ರಾಜ್ಪೇಟೆ ರೋಡಲ್ಲಿ ಕೂಡ ಹೆಣ್ಣು ಮಕ್ಕಳು ಇದ್ದಾರೆ, ಕರ್ನಾಟಕ ಸೇರಿದ ಹೆಣ್ಣು ಮಕ್ಕಳು ಅವರು, ಬಡ ಹೆಣ್ಣು ಮಕ್ಕಳು ಕ್ಯಾ ರಾಜ್ಪೇಟೆ ರೋಡಲ್ಲಿ ಇದ್ದಾರೆ. ರಾಜ್ಪೇಟೆ ರೋಡಿಂದ ಅವರು ಕೆ ಜಿ ಎಫ್ ಬರಬೇಕಾದ್ರೆ ಸುಮಾರು ನಾ ಮೂವತ್ತು ನಲವತ್ತು ಕಿಲೋಮೀಟರ್ ಅವರು ಪ್ರಯಾಣ ಮಾಡಿ ಕಾಲೇಜಿಗೆ ಬರಬೇಕಾಗಿರ್ತದೆ ಕೆ ಜಿ ಎಫ್ಗೆ. ಇದಕ್ಕೆ ಭಯ ಬಿದ್ದುಕೊಂಡು ಹೆತ್ತವರು ಏನು ಮಾಡ್ತಾರೆ, ಬೇಡ ನೀನು ಕಾಲೇಜಿಗೆ ಹೋಗೋದು ಬೇಡ ಅಂತೇಳಿ ಮನೆಯಲ್ಲಿ ಅವರಿಗೆ ಜೀತಕ್ಕೆ ಕಳಿಸೋದು, ಕೂಲಿಗೆ ಕಳಿಸೋದು, ಮದುವೆ ಮಾಡಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಸ್ವಲ್ಪ ತಾಯಿ ಹೃದಯದಿಂದ ನಮ್ಮ ಶಾಸಕರು ನೋಡಬೇಕು. ಹೆಣ್ಣು ಮಕ್ಕಳ ಜೀವನ ಇದು. ಹೆಣ್ಣು ಮಕ್ಕಳು ಈ ದೇಶದ ಅತಿ ದೊಡ್ಡ ಶಕ್ತಿಯಾಗಿರ್ತಕ್ಕಂಥವ್ರು. ಈ ದೇಶದಲ್ಲಿ ತಾಯಿ ಮಣ್ಣು, ತಾಯಿ ಭೂಮಿ, ತಾಯಿ ಭಾಷೆ ಅಂತ ಎಲ್ಲ ಪ್ರತಿಯೊಂದಕ್ಕೂ ಹೆಣ್ಣು ಮಕ್ಕಳಿಗೆ ಇಂಪಾರ್ಟೆಂಟ್ ಕೊಡ್ತಕ್ಕಂಥ ಈ ಭೂಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕೆ ಅವಕಾಶ ಮಾಡಿಕೊಡದೇ ಇರೋದು ದುರಂತ. ಹಂಗಾಗಿ ನಾನು ಪದೇ ಪದೇ ಕೇಳ್ತಾ ಇದ್ದೀನಿ, ಈ ಈ ಈ ವಿಚಾರದಲ್ಲಿ ಯಾರ ಹತ್ರನೂ ನಾವು ಯಾರು ಕೂಡ ಕಾಂಪ್ರಮೈಸ್ಗಂತೂ ಆಗೋದಿಲ್ಲ. ಇದು ಈ ಈ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಖಂಡಿತ ಪಿ ಯು ಕಾಲೇಜ್ ಬೇಕೇ ಬೇಕು. ಖಾಸಗಿ ಕಾಲೇಜ್ಗಳು ಸಂದು ಸಂದಿಗಾಗ್ಬಿಟ್ಟಿದೆ. ಇದನ್ನ ಖಾಸಗಿ ಕಾಲೇಜಿನವರು ಪಿ ಯು ಸರ್ಕಾರದ ಕಾಲೇಜುಗಳು ಬಂದ್ರೆ ಅವರಿಗೆ ಇನ್ಕಮ್ ಕಡಿಮೆ ಆಗುತ್ತೆ, ಬೇರೆ ಏನು ಉದ್ದೇಶ ಇಲ್ಲ. ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ಒಂದು ಒಳ್ಳೆ ಸರ್ಕಾರದ ಪಿ ಯು ಕಾಲೇಜ್ ಬಂದ್ಬಿಟ್ರೆ ಇಲ್ಲಿ ಸುತ್ತಮುತ್ತ ಊರುಗಳಲ್ಲಿ ಇರ್ತಕ್ಕಂಥ ಪ್ರೈವೇಟ್ ಕಾಲೇಜ್ಗಳಲ್ಲಿ ಬರ್ತಕ್ಕಂಥ ಇನ್ಕಮ್ ಸೋರ್ಸ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಯಾರೋ ಇಲ್ಲಿ ಇರ್ತಕ್ಕಂಥ ಕೆಲವರೆಲ್ಲ ಸೇರ್ಕೊಂಡು ಇದನ್ನ ತಡೆ ಮಾಡ್ತಾ ಇದ್ದಾರಂತೆ ನಮಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ಮಾನ್ಯ ಶಾಸಕರ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ, ನೀವು ಯಾರಿಗೆ ಏನಾದರೂ ಮಾಡಕ್ಕೋಗಿ ಈ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ವಿಚಾರದಲ್ಲಿ ದಯವಿಟ್ಟು ನಮ್ಮ ಪರ ನಿಲ್ಲಬೇಕು. ಆ ಹೋರಾಟದಲ್ಲಿ ನಿಮ್ ನೀವು ಖಂಡಿತ ಬಂದು ಈ ವಿಚಾರವನ್ನು ಬಗೆಹರಿಸಕ್ಕ ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ ನಿಮಗಿದೆ. ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊಳ್ತೀವಿ. ನಾವು ಸುಮ್ಮನೆ ಹೇಳ್ಬೋದು, ಅವ್ರು ಬಂದ್ ಮಾಡ್ತಾರೆ, ಇವ್ರು ಬಂದ್ ಮಾಡ್ತಾರೆ. ನಾವು ಓಟ್ ಹಾಕಿರೋದು ನಿಮಗೆ. ಈ ಭಾಗದಲ್ಲಿ, ಈ ಕ ಕೆ ಜಿ ಎಫ್ ಭಾಗದ ತಾಲೂಕಲ್ಲಿ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೆಣ್ಣು ಮಗಳು ಬಂದ್ರೆ ತಾಯಿ ಗುಣದಿಂದ ಈ ಈ ತಾಲೂಕನ್ನು ಕಾಪಾಡ್ತೀರಿ ಅನ್ನೋ ಉದ್ದೇಶದಿಂದ ಎಲ್ಲರನ್ನ ಪಕ್ಕಕ್ಕಿಟ್ಟು ನಿಮ್ಗೆ ಓಟ್ ಹಾಕಿದ್ದೀವಿ. ಹಂಗಾಗಿ ಬೇರೆ ಯಾರು ಯಾವ ತರ ಓಟ್ ಹಾಕಿದ್ರೋ ಗೊತ್ತಿಲ್ಲ, ದಲಿತ ಸಂಘಟನೆದವರು ಪ್ರಾಮಾಣಿಕವಾಗಿ ನಿಮ್ಗೆ ಓಟ್ ಹಾಕಿದ್ದಾರೆ, ಯಾವುದಕ್ಕೂ ಆಸೆ ಪಡೆದ ಓಟ್ ಹಾಕಿದ್ದಾರೆ. ಹಂಗಾಗಿ ನೀವು ನಮ್ಮ ಹೋರಾಟಕ್ಕೆ ಗೌರವ ಕೊಟ್ಟು ದಯವಿಟ್ಟು ಪಿ ಯು ಕಾಲೇಜ್ ಬರೋಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರೆ ನಿಮ್ಮ ಹೆಸರು ಇಲ್ಲಿ ಉಳಿತದೆ. ಹೆಂಗೆ ನಮ್ಮ ಕ್ಯಾಸಂಬಳ್ಳಿ ಅಂತ ಹೇಳಿದ್ರೆ ಕೆ ಸಿ ರೆಡ್ಡಿ ಹೆಸರು ಬರ್ತದೋ ಅದೇ ರೀತಿ ಈ ಕಾಲೇಜು ಹೆಸರು ಬಂದ್ರೆ ತಮ್ಮ ಹೆಸರು ಬರಬೇಕು. ಆ ಥರ ತಾವು ಹೆಸರು ಗಳಿಸ್ಕೋಬೇಕಂತೇಳಿ ನಮ್ಮ ಮನವಿ ಇದೆ, ನಮ್ಮ ಆಸೆ ಇದೆ. ಹಂಗಾಗಿ ಮೇಡಮ್ ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದ್ಸರಿ ತನ್ನ ನನ್ನ ಹತ್ರ ಕೂಡ ಹೇಳಿದ್ರಿ, ನಾ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಅದು ಅಲ್ಲಿಕ್ಕೆ ನಿಂತಿದೆ. ದಯವಿಟ್ಟು ಮ ಮತ್ತೆ ನಾವು ಜ್ಞಾಪಕ ಮಾಡ್ತಾ ಇದ್ದೀವಿ, ಹತ್ತು ದಿವಸ ಡಿಸೆಂಬರ್ ಹತ್ತನೇ ತಾರೀಕೊಳಗೆ ನೀವು ಏನಾದರೂ ಒಂದು ತೀರ್ಮಾನ ಮಾಡ್ಕೋಬೇಕು. ಇಲ್ಲದೋದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಇಲ್ಲಿ ಇದೇ ಕ್ಯಾಸಂಬಳ್ಳಿ ಹೋಬಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ, ಬರೀ ದಲಿತ ಸಂಘಟನೆಗಳು ಮಾತ್ರ ಅಲ್ಲ, ಯಾರು ಪ್ರಗತಿಪರ ಸಂಘಟನೆಗಳಿದೆಯೋ, ಕನ್ನಡ ಪರ ಸಂಘಟನೆಗಳಿದೆಯೋ, ರೈತ ಪರ ಸಂಘಟನೆಗಳಿದೆಯೋ, ಈ ದೇಶದ ಮೇಲೆ ಪ್ರೇಮ ಇಟ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರನ್ನ ಮನೆ ಮನೆಗೆ ಹೋಗಿ ಮಾತನಾಡಿ ನಾವು ಹೋರಾಟಕ್ಕೆ ಕರೆ ತರತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಅವಕಾಶ ಕೊಟ್ಟ ನಿಮ್ಮ ಎಲ್ರಿಗೂ ಒಂದ್ಸರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.
ಈ ಭಾಗದಲ್ಲಿ ನಾವು ನೋಡಿದ್ದೀವಿ, ನಾವು ಇದೇ ಕ್ಯಾಸಂಬಳ್ಳಿಯಲ್ಲಿ ಓದಿದ್ದೀವಿ. ನಮ್ಗಾಗಿರುವ ಅನುಭವ ನನಗೆ ಸುಮಾರು ಎಪ್ಪತ್ತು ವರ್ಷಗಳು ನಡೀತಾ ಇದೆ.
ಏನಂದ್ರೆ ಎಷ್ಟೋ ಜನ ಪಿ ಯು ಕಾಲೇಜ್ ಇಲ್ಲದೆ ನಿಂತೋಗಿದ್ದಾರೆ. ಮಕ್ಕಳು ಗಂಡು ಮಕ್ಕಳೆಲ್ಲ ಹೋಗಿ ಕೂಲಿ ಕೆಲಸ ಹೋಗ್ತಾರೆ, ಹೆಣ್ಣು ಮಕ್ಕಳಿಗೂ ಅಲ್ಲಿ ಇಲ್ಲಿ ಹೋಗಿ ಮತ್ತೆ ಕೆಲಸ ಮದುವೆ ಮಾಡಿ ಕಳಿಸಿದ್ದಾರೆ. ಇದೆಲ್ಲ ನೋಡಿ ಸುಮಾರು ನಾವು ಹಳ್ಳಿ ಹಳ್ಳಿಗಳೆಲ್ಲ ಸುತ್ತಾಡಿ ಒಂದು ಅರವತ್ತು ಐವತ್ತು ಹಳ್ಳಿಗಳೆಲ್ಲ ಸುತ್ತಾಡಿ ಸರ್ಕಾರಕ್ಕೆ ವರದಿ ಕಳಿಸಿದ್ದೀವಿ. ಗ್ರಾಮ ಆರು ಗ್ರಾಮ ಪಂಚಾಯತಿಗಳ ಅಧ್ಯಕ್ಷ ಕಡೆಯಿಂದ ನಾವು ಮನವಿಗಳನ್ನು ಕೊಟ್ಟಿದ್ದೀವಿ. ಜನಪರ ಸಂಘಟನೆಗಳು ಮತ್ತೆ ದಲಿತ ಸಂಘಟನೆಗಳು ಸೇರಿ ಕೂಡ ನಾವು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಸರ್ಕಾರಗಳು ಯಾವುದೇ ಸರ್ಕಾರ ಇರಲಿ ನಮ್ಗೆ ಇದಿಲ್ಲ. ಏನಂದ್ರೆ ಈ ಎಲ್ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಲ್ಲ ಎಮ್ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಭಾಷಣ ಹೊಡಿತಾರೆ. ಆದ್ರೆ ಇವತ್ತು ಕಣ್ಣಾರೆ ಇವತ್ತಿನ ದಿವಸ ಶಿಕ್ಷಣ ಇಲಾಖೆಯವರು ಸಹ ಸ್ಥಳಕ್ಕೆ ಪರಿಶೀಲನೆ ಮಾಡಿ ನಾವು ಮನವಿಗಳು ಕೊಟ್ಟಾದ್ಮೇಲೆ ಸ್ಥಳಕ್ಕೆ ಪರಿಶೀಲನೆಗೆ ಬಂದು ಇಲ್ಲಿ ಎರಡು ಸಲ ವರದಿ ಕಳಿಸಿದ್ದಾರೆ. ಫಸ್ಟ್ ಸಲ ಒಂದ್ಸಲ ವರದಿ ಕಳಿಸಿದ್ದರು. ಈ ಭಾಗದಲ್ಲ ನೋಡಿದ್ದೀವಿ, ಸುಮಾರು ಎಂಟು ಪ್ರೌಢಶಾಲೆಗಳು ಬರುತ್ತೆ, ಈ ತರ ಸುಮಾರು ಜನ ಪಾಸ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಯಾವ್ದು ಗಮನ ತಗೊಂಡಿಲ್ಲ. ಎರಡನೇ ಸಲ ಕೂಡ ನಾವೆಲ್ಲ ಪ್ರೆಷರ್ ಮಾಡಿ ಬಿ ಒ ಸಾಹೇಬರು, ಡಿ ಡಿ ಪೈನವರು ಎಲ್ಲರೂ ಸಹ ನಾವು ಇನ್ನೊಂದ್ಸಲ ಭೇಟಿ ಮಾಡಿ ಅವ್ರು ಕೂಡ ಒಂದು ವರದಿ ಕಳಿಸಿದ್ದಾರೆ. ಅವರು ಕೂಡ ನಮಗೆ ಸರ್ಕಾರಕ್ಕೆ ವರದಿ ಕಳಿಸಿದ್ದಾರೆ. ಮೂರನೆಯದು, ಹನ್ನೆರಡುವರೆ ಎಕರೆ ಜಮೀನು ಮಂಜೂರಾಗಿದೆ, ಈ ಭಾಗದಲ್ಲಿ ಸುಮಾರು ಅನ್ಯಾಯ ಆಗಿದೆ. ಆದ್ದರಿಂದ ನೀವು ಸರ್ಕಾರ ಈ ವರ್ಷನೇ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲೇ ಕಾಲೇಜು ಪ್ರಾರಂಭ ಮಾಡಬೇಕಂತ ಅನುಮೋದನೆ ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಉಪನಿರ್ದೇಶಕರು ವರದಿ ಕಳಿಸಿದ್ದಾರೆ. ಸರ್ಕಾರಗಳು ಯಾಕೆ ಇದನ್ನು ಮಾಡ್ತಾ ಇಲ್ಲ? ಆದ್ದರಿಂದ ನಮ್ಮ ಎಚ್ ಎಂ ಮಂಜುನಾಥ್ ಅವರು, kyasamballi ಅವರು, ಅವರು ಸಹ ಈ ಭಾಗದಲ್ಲಿ ಮಕ್ಕಳಿಗೆ ಅನ್ಯಾಯ ಆಗಿದೆ, ಆದ್ದರಿಂದ ನಾವು ಮೂರು ರೂಮ್ ಕೊಡ್ತೀವಿ ಸದ್ಯಕ್ಕೆ, ನೀವು ಪ್ರಾರಂಭ ಮಾಡಿ. ಸರ್ಕಾರಗಳು ಹನ್ನೆರಡುವರೆ ಎಕರೆ ಮಂಜೂರಾದ್ರೆ ಕೂಡ ಸರ್ಕಾರ ಅದು ನಿಧಾನವಾಗಿ ನಡೆಯುತ್ತೆ, ನಾನು ಮೂರು ರೂಮ್ ಕೊಡ್ತೀವಿ ಅಂತ ಹೇಳಿ ಕೂಡ ಅವ್ರು ಕೂಡ ವರದಿ ಕಳಿಸಿದ್ದಾರೆ. ನಾನು ಮೂರು ರೂಮ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಕಳಿಸಿದ್ದಾರೆ. ಆದ್ರೆ ಇವತ್ತಿನ ದಿವಸ ಸರ್ಕಾರಗಳು ಯಾಕೆ ತೆಗೀತಾ ಇಲ್ಲ? ಈ ಭಾಗದಲ್ಲಿ ಎಲ್ರಿಗೂ, ಬಡವ ಬಡವರಿಗೂ ಮತ್ತೆ ದಲಿತರಿಗೂ ಎಲ್ರಿಗೂ ಸಹ ಸರ್ಕಾರಿ ಕಾಲೇಜು ಇರಲೇಬೇಕು, ಅದಕ್ಕೋಸ್ಕರ ಫೀಸೆಲ್ಲ ಕಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ನಿಂತೋಗಿದ್ದಾರೆ. ಆದ್ದರಿಂದ ಇವತ್ತಿನ ದಿನ ಎಲ್ಲಾ ಸಂಘಟನೆಗಳು, ಬುದ್ಧಿಜೀವಿಗಳು ಎಲ್ಲರೂ ಸಹ ಬಂದಿದ್ದೀರಾ, ಇವತ್ತು ಹೋರಾಟ ಮಾಡೋದಕ್ಕೆ ಒಂದು ತೀರ್ಮಾನ ತಗೊಂಡಿದ್ದೀರಾ, ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾವೆಲ್ಲ ಇಷ್ಟೊಂದು ಬೆಳವಣಿಗೆ ಆಗ್ಬೇಕು, ಅಂತ ಸಂಘಟನೆ ಕಟ್ಟಬೇಕು, ಒಳ್ಳೆ ಒಳ್ಳೆ ಆಫೀಸರ್ ಆಗ್ಬೇಕಂದ್ರೆ ವಿದ್ಯೆ ಬೇಕು. ವಿದ್ಯೆ ಅಂತ ಹೋದ್ರೆ ಏನು ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀರಾ. ನಾವು ಹೋರಾಟಕ್ಕೆ ಎಲ್ಲಾನು ಎಲ್ಲರೂ ಸೇರಿದ್ದೀರಾ. ನಾವು ಕೂಡ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋ ಕೂಡ ನಾವು ರೆಡಿ ಆಗಿದ್ದೀನಿ. ನಾವು ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಕೂಡ ನಮ್ಮ ಹಾವೇರಿ ಬಳ್ಳಾರಿ ಜಿಲ್ಲೆಯಿಂದ ಕೂಡ ನಾವು ಬಂದು ಇಲ್ಲಿ ಕ್ಯಾಸಂಬಳ್ಳಿಯಿಂದ ತಹಸೀಲ್ದಾರ್ ಅವ್ರಿಗೂ ಸರ್ಕಾರಕ್ಕೆ ನಡಿಬೇಕು ಅಂತ ಹೇಳ್ಬಿಟ್ಟು ಕಾಲ್ನಡಿಗೆ ಜಾಥೆ ಕೂಡ ಮಾಡಿದ್ವಿ ನಾವು. ಆದ್ರೂ ಸಹ ಸರ್ಕಾರ ಗಮನ ತೆಗೀಲಿಲ್ಲ. ಆದ್ದರಿಂದ ನಮ್ಮ ಎಲ್ಲಾ ಮಿತ್ರ ಸಂಘಟನೆಗಳು ಎಲ್ಲರೂ ಬಂದು ಸೇರಿರುವುದರಿಂದ ಈ ಹೋರಾಟಕ್ಕೆ ಸಹಕಾರ ಕೊಡುವುದರಿಂದ ನಮ್ಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮಾತನ್ನು ಮುಗಿಸ್ತಾ.
ಎಲ್ಲ ದಲಿತ ಮುಖಂಡರು ಮತ್ತು ಎಲ್ಲ ಪ್ರಗತಿಪರ ಹೋರಾಟಗಾರರೆಲ್ಲ ಸೇರಿ ವಿಚಾರವೆಲ್ಲ ತಿಳಿಸಿದ್ದಾರೆ. ನಮ್ಮ ಪಿ ಯು ಕಾಲೇಜು ಹೋರಾಟ ಸಮಿತಿಯಿಂದ ಎಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಡಿಸೆಂಬರ್ ಹತ್ತನೇ ತಾರೀಕು ಒಳಗೆ ಹೋರಾಟ ಸಮಿತಿಗೆ ಏನಾದರೂ ನಮಗೆ ಭರವಸೆಯನ್ನು ಶಾಸಕರಾಗಲಿ ಇಲ್ಲದ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಹಾಗೂ ಮುನ್ಸಮ್ಮ ಇದು ಮಲ್ಲೇಶಣ್ಣನವರು, ರೂಪಮ್ಮನವರು ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟರೆ ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಾಂದರೆ ನಮ್ಮ ಕರ್ನಾಟಕ ದಲಿತ ಜನಸೇನೆಯಿಂದ ಪೂರ್ತಿ ಬೆಂಬಲವನ್ನು ನಮ್ಮ ಹೋರಾಟ ಸಮಿತಿಗೆ ಪೂರ್ತಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಆ ಜ ಹೋರಾಟ ಜಯವಾಗ್ ಜಯವಾಗಲಿ ಅಂತ ನಾನು ಬಯಸ್ತೇನೆ.
ನಮ್ಮ kyasamballi ಗ್ರಾಮದಲ್ಲಿ P U G P U college ಮಂಜೂರಾಗಬೇಕಂತ ಏನು ಹೋರಾಟ ಮಾಡ್ತಾ ಇದ್ದಾರೋ, ಆ ಹೋರಾಟದಲ್ಲಿ ಏನು ದಲಿತ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರಾದ ಕೋಡಲ್ಲಿ ಸುರೇಶ್ ಅಣ್ಣವರು ಅವರ ಗಮನಕ್ಕೆ ತಂದಿದ್ದೇನೆ. ಅವರೂ ಸಹ ನಮ್ಮ ಸಂಘಟನೆಯಿಂದ ಬೆಂಬಲವನ್ನು ಕೊಡೋಕ್ಕೆ ನಾವು ಮುಂದಾಗಿದ್ದೀವಿ. ಜೈ ಭೀಮ್.
ಹಲೋ.
ತಾಲೂಕು ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಮಾತಾಡುವ ವಿಷಯವೇನೆಂದರೆ, ಎಲ್ಲ ಸರ್ಕಾರ ನೌಕರು, ಎಲ್ಲ ಪ್ರತಿನಿಧಿ ಪ್ರತಿನಿಧಿಗಳು ಒಳ್ಳೆ ಒಳ್ಳೆ ಕಾಲೇಜಿಗೆ, ಶ್ರೀಮಂತ ಕಾಲೇಜಿಗೆ ಸೇರಿಸಿ ತನ್ನ ಮಕ್ಕಳನ್ನು ಓದಿಸ್ಕೊಂಡು ಈ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತುಂಬಾ ಹಿಂದೆ ನಿಂತಿದ್ದಾರೆ. ಕಾರಣ ಏನಂತ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳಿಗೇನು ಅವ್ರ ಮಕ್ಕಳಿಗೇನು ತೇಳ ನೋಡಿ, ಇವ್ರು ಇಲ್ಲೇ ಇರ್ಲಿ ಅವ್ರು ಅಲ್ಲೇ ಹೋಗ್ಲಿ, ಇವ್ರು ಇಲ್ಲೇ ಇರ್ಲಿ ಅವ್ರು ಅಲ್ಲೇ ಹೋಗ್ಲಿ ಅಂತ ಒಂದು ಉದ್ದೇಶದಿಂದ ಯಾವ ಸರ್ಕಾರ ಪ್ರತಿನಿಧಿ, ಯಾವ ಸರ್ಕಾರದ ಅಧಿಕಾರಿಗಳೇ ಆಗ್ಲಿ ಪ್ರಜಾಪ್ರತಿನಿಧಿಗಳಾಗ್ಲಿ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಏ ಕೃಷ್ಣಮೂರ್ತಿ.
ಆದ್ರಿಂದ ಈ Kyasamballi ಹೋಬಳಿ ಕೆ ಜಿ ಎಫ್ ತಾಲೂಕಲ್ಲಿ ತುಂಬಾ ಅವಿದ್ಯಾವಂತರಾಗಿ ತುಂಬಾ ಹಿಂದೆ ಉಳಿದಿದ್ದಾರೆ.
ಟೀ ಕುಡೀರಿ ಬರ್ರಿ ಮಗ. ಕುಡಿ. ಹ್ಞೂ.
ಎಲ್ಲ ಹೆಣ್ಣು ಮಕ್ಕಳಿಗೂ ಬೇಗನೆ ಮದುವೆ ಮಾಡಿ ಕಳಿಸಿ ವಿದ್ಯಾಭ್ಯಾಸ ವಂಚಿತರಾಗಿ ಯಾವ ಮೇಲಧಿಕಾರಿಗಳಿಗೆ ಹೋಗದೆ ತಡೆ ತಡೆಯಾಗ್ತಾ ಇದೆ.
ದೀಪ.
ಆದ್ರಿಂದ ದಯವಿಟ್ಟು ಈಗಾಗಲೇ ಎಲ್ಲ ಸಂಘಟನೆಯವರು, ಎಲ್ಲ ಸಂಘಟನೆ ಪದಾಧಿಕಾರಿಗಳು ಇದಕ್ಕೆ ಬೆಂಬಲ ಕೊಟ್ಟು ಈಗ ಬಂದಿದ್ದಾರೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಿ ಈ ಒಂದು ಕಾಲೇಜಿಯನ್ನು ಜಯಗಳಿಸಬೇಕೆಂದು ಆಶಿಸ್ತಾ ಇದ್ವಿ. ಇದಕ್ಕೆ ತಮ್ಮೆಲ್ಲರ ಮನವಿ ಬೇಕು ಅಂದು ತಮ್ಮೆಲ್ಲ ಕೋರುತ್ತಾ ಈ ಮಾತನ್ನು ಮುಗಿಸ್ತಾ.